ನೀ ಏನು ಮಾತಾಡಿದಿ?
ಸ್ನೇಹಿತರೆ ನಮಸ್ಕಾರ.
ಬಡಿಲ್ ಬೇಡ. ನೀ ಏನು ಮಾತಾಡಿದಿ, ನಾ ಏನು ಮಾತಾಡಿದೆ?
ಇದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಪೇಟೆ.
ನೀ ನಲ್ವತ್ತಂದ್ರೆ ನಾ ಐವತ್ತಂದ ನಾವು.
ಇವತ್ತಿಲ್ಲಿ ಸಾಕಷ್ಟು ಎತ್ತುಗಳು ಕೂಡ್ಯಾವ ಮತ್ತು ಈ ದಿನ ಪೇಟೆಯೊಳಗೆ ಎತ್ತುಗಳ ರೇಟ್ ಏನೈತಿ ಅನ್ನೋದನ್ನು ನಾವು ಈ ವಿಡಿಯೋದೊಳಗೆ
ಇಲ್ಲಿ ಭಾಳ ಭಾಳ ಅಡ್ಡಾಡಬಾರ್ರಿ.
ಈಗ ನೀ ಅಡಕೆ ಮಣ್ಣು ಬೇಡ, ನಾನು ನಲವತ್ತನ್ನು ಬೇಡ.
ತಿಳ್ಕೊಳ್ಳೋಣ. ಹಂಗೆ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್
ನೋಡಿ, ನಾಲ್ಕು ಬಿಡು, ನಾಲ್ಕು ಕೊಡ್ತೈತಿ, ಹಚ್ಚಿ ಬಿಡು.
ಇಲ್ಲಿ ಬೇಡ ಬೇಡ.
ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಒಟ್ಟು ನಲ್ವತ್ತೈದರ ತೋರಿ. ನೀ ಯಾಕೆ ಅಡ್ಡಾಡತ್ತಿ, ನೀನು ಕೊಡ್ಬೇಕಂತೇಳಿ ಬೇಡ.
ರೈತರು ಎತ್ತುಗಳ ಜೊತೆ ಬಂದು ನ್ಯಾರೆ ಕಾರ್ಯ ಮತ್ತು ನಾಷ್ಟಾ ಕಾರ್ಯನ ಮುಗಿಸತ್ತಾರ.
ಅಲ್ಲಿ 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 ಅವ್ರಿಗೆ ಹೇಳಿ ಮಾತಾಡ ಹಿಡ್ದ ತೋಡ ಕೊಡ್ತಾರೆ ಬಿಡು, ನೋಡಕ್ಕೆ ಪಾತ್ರ ನೋಡ್ನು ಅಗ್ರ ತೋರ್
ನೋಡೋಣ, ಇಲ್ಲಿ ಒಂದು ಅಡಿಯಪ್ಪನಾರ್ದವನ
ಕೊಟ್ಟು ಬಿಡೋಕಪ್ಪ, ಇರಲಿ
ಇಲ್ಲ ಇಲ್ಲ.
ವ್ಯವಹಾರ ನಡೆಯತೈತಿ.
ಏ ಅಟ್ಟದನ ದೇವ್ರ ಸತ್ಯ ಲಕ್ಷ್ಮಿ ಅಟ್ಟದನ ಹಚ್ಚಿ ಕೊಡ್ಲಿ ಮಾತಾಡಿ ಕೆರ ರಾಜ ನಿಮ್ಮಲ್ಲ.
ಇದನ್ನ ನೋಡ್ಕೊಂಡು ಮುಂದೆ ಹೋಗೋಣ ಸ್ನೇಹಿತರೆ.
ಆ ಸಿದ್ಧ ಕೈ ಬಿಡಿಸಿದ್ ನೋಡ. ಮಾತಾಡ ಮತ್ತೆ ಮಾತಾಡಿದ್ರೆ ನೀನ ಮಾತಾಡ್ತೀವಿ.
ಮ್ಯಾಲ ಇರ್ಲಿ,
ಇಲ್ಲ ಏಪ್ಪ ಎಂಟು ಕಡ್ಕೊಂಡ್ ಬಿಡ್ರು ಅಂತ.
ಬೇಡ ಹೋಗಪ್ಪ, ಬೇಡ ಹೋಗು,
ಹೋರಿ ಎಂಟಕ್ಕೆ ಹೋಯ್ರಿ ಹೋಯ್ರಿ ಎಂಟಕ್ಕ ಐದ್ರದನ ಐತೆ.
ಇರ್ಲ, ಇರ್ಲಿ, ಹಚ್ಬಿಡು, ಹಚ್ಬಿಡು,
ಹೋರಿ ನೀವು ಹೋರಿ ಸಾವ್ಕಾರ ಮುಂದೆ
ಹಚ್ಚ, ನಾಲ್ಕು ಹಚ್ಬಿಡು,
ಸ್ವಲ್ಪ ನೀನು ಕೊಟ್ಟದ ಮೇಲೆ ನೋಡು.
ಇರ್ಲಿ, ಹಚ್ಬಿಡ, ಅಯ್ಯ ಬಿಡ್ರಿ, ಇದೊಂದು ಆಗೈತಿ ಆಗೈತಿ,
ನಿನಗಿರ್ಲಂದ್ರೆ ಬೇಡ ಬೇಡ ಬಾ. ನಿನಗಿರ್ಲಂದ್ರೆ ಬಾಯ್ ಬೇಡ ಬಿಟ್ಟು ಬೇಡ.
ಬರ್ರಿ ಬರ್ರಿ.
ಸುಮ್ಮ ನಿಮ್ಮ ಅಕ್ಕ ನಿಮ್ಮದು ಮಾ ನಿಮ್ಮದು ಬೇಡ ನಮಗೆ.
ಯಾವ ತೊಗೊಂಡೆ
ನಿನಗಿರ್ಲಂದ್ರೆ ಇರ್ಲಿ, ಬೇಡ ನಮ್ಮ. ಮತ್ತ ಇದು ಹಂಗ ಸಾದ
ನೋಡ್ಬರ್ರಿ,
ಎಲ್ಲಿ ಹೇಳ್ರಿ ನೋಡಕ್ಕ.
ಇದು ಒಂದು ಆತಾಡ್ರಿ.
ನೀವು ಯಾರ್ಯಾರು ಬರತ್ತಾರ? ನಾಲ್ಕು ಸಲ ಬಾಯಿಂದೆ.
ಏ ಇಲ್ಲ, ಇವ ಅದ ಇವ್ರ ಹೊರ್ತಕ ನಿಂತಿದ್ವಿ.
ಯಾರು ಬಸಪ್ಪನ ಬಂದೀಗ ಅವ್ರ ಸಂತ್ರ ಎಳೆ ಮಾಡಿ ಹೇಳ್ತಾರು.
ಲಾಲ್ ಬಂದೈತಿ, ಲಾಲ್ ಕಟ್ಸಿ ಬಿಡ್ಬೇಕು.
ಇಲ್ಲಿ ಹೊರನಾರು ಕಟ್ಸ್ಕೊಂಡು ಹೋಗ್ಬೇಕಪ್ಪ ನೀ. ನಿಮಗೆ ನಾನಾರು ಬರೋದಿಲ್ಲ ಅಲ್ಲಿ. ಇದು ತೆರಿ ನೋಡಿ ಬಾ. ಹಿಡ್ಕೊ ತೋರ್ ನೋಡಿ.
ಹೌದು ಸರ ಬಲೆ.
ಸರಿ ಬಾ, ಸರಿ ಬಿಡ್ಕೊ. ಚೌಕ್ ಹೋಯ್ತು ಕೂಡ್ಲಿಪ್ಪ.
ಕಿವಿ ನೋಡು, ಎಲ್ಲಿ ಅಡ್ಡಾಡ್ಕೋತ ಹೋಗ, ಸಾವಿರ ಎರಡು ಸಾವಿರ ಬಾಡಿಗೆ ಕೊಟ್ಕೋತ ಹಾಡು ಹಿಡ್ಕೊಂಡ. ಇದು ಏನು ಗಂಟು ಬೂಡು ಮಾಡಂಗಿಲ್ಲ, ನೀ ಹಂಜ ಬೇಡ ಒಟ್ಟ. ನೀ ಗಂಟು ಬೂಡು ಮಾಡ್ರೆ ನಾ ಕೊಡ್ತೀನಿ ಕೈಲಿ, ಒಟ್ಟ ಹಂಚಾಕ ಹೋಗ್ಬೇಡ. ಏನಿಲ್ಲ
ನೋಡಾತನ್ ಗಪ್ಪು ನಾನು.
ಏನು
ಆ ಕಡೆ ಬರ್ರಿ.
ಹಾಡು ಬಡದೈತೆ ತಮ್ಮ ಗುರುವಾರ ದಿನ ಅಂದ್ರ
ಹಾಂ, ಅಲ್ಲಿ ಕಟ್ಟಡಿ
ಅಲ್ಲಿ ನೋಡ್ಲ
ಇದು ಇದ್ರ ಬೆಳಕೈತ್ರಲ್ಲ, ಐತ್ರಿ.
ಇಲ್ಲ
ಕೆರ್ದಾಗಂಗಿಲ್ಲ,
ಇಲ್ಲ, ಕಟ್ಟ
ಕೆರ್ದಾಗಂಗಿಲ್ಲ ಹೋರಿ. ಇದು ಇಷ್ಟು ಐತಿ ನಾನು ಕೇಳಿಲ್ಲ. ಅದು ಎರಡಕ್ಕೂ ಹೋಗ್ತಾಳೆ. ಅದು ನಿಂದ ಅದ
ಹಾಂ ಹೋರ್ರಿ ನೋಡ್ರಲ್ಲ ಹೆಂಗೆ ನಿಂತ.
ಅವ್ರು ಈಗ ನೀ ಹೆಚ್ಚಿಗೆ ಬಿಟ್ಟು ಮನೆ ಎರಡಕ್ಕೂ ಹೋಗ್ಲ. ಒಂದು ಹತ್ತು
ಕಟ್ಟ ಕಟ್ಟ.
ಅಂದ್ರೆ ಹೊಡಿಬೇಡ
ಹ್ಞೂ, ನಮಸ್ಕಾರ ಮಾಡಿದೆ.
ಮಾಡೇ ತಗೋ ಮಾರ. ಅವನಿಗೆ ಮಾಡೋದೇನ
ಹ್ಞೂ, ಆರು
ಎಷ್ಟಾತು ನೂರ
ಯಾವ್ರಿ ಅಣ್ಣ?
ಇವ ಮೆಳವಂಕಿ ರೀ.
ಮೆಳವಂಕಿವ್ರಿ.
ಹ್ಞೂ ರೀ.
ಎಷ್ಟಲ್ಲಿ ಅದಾವ್ರಿ ಇವ?
ಇವು ನಾಲ್ಕಲ್ಲಿ ರೀ.
ನಾಲ್ಕಲ್ಲಿ ರೀ.
ಹ್ಞೂ ರೀ.
ಸಾದ್ ಅದಾವ್ರಿ?
ಸಾದ್ದವ್ರಿ.
ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇವು ಒಟ್ಟು ಒಟ್ಟು ಒಂದು ಒಂದು ಹತ್ತು ಒಂದು ಹದಿನೈದು ಮಾಡಿ ಕೊಡೋದು ರೀ.
ಒಂದು ಲಕ್ಷ ಹತ್ತು ಸಾವಿರ ಮುಂದೆ ವಿಚಾರ ಮಾಡ್ತೀರಿ.
ಹಾಂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ನಮ್ಗೆ ನೆನಪಿಲ್ಲ ರೀ. ಅವು ಎಂಟು ರೀ.
ಎಂಟು ಒಂದು ಜೀರೋ ಐದು ಮೂರು ಏಳು ಐದು
ಒಂದು ಜೀರೋ ಐದು ಮೂರು ಏಳು ಐದು ಏಳು ನಾಲ್ಕು ಐದು.
ಏಳು ನಾಲ್ಕು ಐದು. ಆ ಹಿಂದೊಂದು ಓವರ್ ಭಾರಿ ಐತ್ರಲ್ಲ, ಸ್ವಲ್ಪ ನಡ್ರಿಲ್ಲ ಅಲ್ಲೇ ಅಷ್ಟು.
ಹಾಂ, ಚಲೋ ಐತ್ರಿ ಅದು.
ಇದೇನು ಬೀಜದ್ರಿ?
ಕೇಳ್ರಿ ಹೋರ ಅದ ರೈತಿಕಿನ.
ರೈತರ ದನ ರೀ.
ಹ್ಞೂ.
ಹಲ್ಲ ಹೆಂಗೈತ್ರಿ ಅದ?
ಇದು ಆರಲ್ಲಿ ಐತ್ರಿ.
ಆರಲ್ ರೀ.
ಹ್ಞೂ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತಾರೆ?
ಅದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇದು ಅರವತ್ತು ಮ್ಯಾಗರ್ಲ ಆಟ.
ಅರವತ್ತರ ಮುಂದಿನ ಲೆಕ್ಕ ರೀ.
ಹ್ಞೂ ರೀ.
ಇಲ್ಲ ಎಷ್ಟು ಬರಲ್ಲ? ಹೌ ಆಯ್ತೈತ್ರಿ ಅದ,
ಇಲ್ಲ ರೀ. ಎಲ್ಲಿ ತೋರಿ, ಹೈಲ್ ತೋರಿ.
ಚಂದ ಐತ್ರಿ ಭಾಳ.
ಹಾಂ ರೀ.
ಇದು ಹಲ್ಲ ಹಚ್ಚೈತ್ರಿ?
ಹಾಂ, ಅಲ್ಲ, ಎರಡಲ್ಲಿ ಐತ್ರಿ.
ಎರಡಲ್ಲ ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಐವತ್ತೈದು ರೀ. ಹ್ಞೂ ರೀ.
ಐವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇದು ನಲ್ವತ್ತೆಂಟು ಆಯ್ತು ಬಂದ್ರೆ ಕೊಡೋದು ರೀ.
ನಲ್ವತ್ತೆಂಟು ರೀ. ಆಮೇಲೆ ಆದ್ರಿ
ಅದು ನಮ್ದು ಅಲ್ಲ ರೀ.
ಜರ್ಸಿ ಐತ್ರಲ್ಲ ಅದ,
ಅದು ಅವ್ರ ರೈತರು ಐತ್ರಿ, ಬೇರೆದವ್ರು ರೀ.
ಅವ್ರು ಎಲ್ಲಿದಾರ ರೀ?
ಅವರಲ್ಲೇ ಮುಂದಾರ ನೋಡಿರಿ.
ನಿಮ್ಮ ಮತ್ತೆ ಯಾವ್ದವ್ರಿ?
ನಮ್ಮ ಆಟೋ ಆದ್ರೂ ರೀ, ಅವ್ನು ಕೊಟ್ಟದು ರೀ.
ಇವನ್ ಕೊಟ್ಟದ್ರಿ?
ಹ್ಞೂ ರೀ.
ಇವು ಎಷ್ಟು ಕೊಟ್ರಿ ಇವನು?
ಅವು ಒಂದು ಐದು ಕೆ ಜಿ ಐದು ಸಾವಿರ ಕೆ ಜಿ.
ಒಂದು ಲಕ್ಷ ಎಂಟು ಸಾವಿರ ಐದು ಸಾವಿರ.
ಐದು ರೀ. ಹ್ಞೂ.
ಒಂದು ಲಕ್ಷ ಐದು ಸಾವಿರ ಕೊಟ್ಟದ್ರಿ. ಬರೋಬ್ಬರ.
ನಿಮ್ಗೆ ಪಗಾರ ಎಷ್ಟೈತಿ?
ಪಗಾರ ಇಲ್ರಿ, ನೀವು ನೋಡ್ರೆ ನನಗೆ ಪಗಾರ.
ನೋಡಿದ ಪಗಾರ.
ಅಣ್ಣ ನಮಸ್ಕಾರ ರೀ. ಯಾವ್ರಿ ಅಣ್ಣ?
ಅರ್ಬಾಯಿ ರೀ.
ಅರ್ಬಾವಿ ರೀ. ಇದು ಒಂಟಿ ಐತ್ರಿ?
ಹಾಂ ರೀ.
ಬಾಯಾಗ ಹೆಂಗೈತ್ರಿ ಅದು?
ಓ ಬಾಯ್ ಮಾಡೈತಿ.
ಬಾಯ್ ಮಾಡೈತ್ರಿ. ಭಾರಿ ಮೇಷರ್ಲ, ಭಾರಿ ಮೇಷರಿ ಅಂತನ್ರಿ.
ಓ ಹಾಂ ಹಾಂ ರೀ.
ಶರ್ತಿಗೆ ಹಾಕಿರೇನ್ರಿ?
ಸರ್ತಿ ಹಾಕಿದ್ದೀವಿ ಹಾಕಿದ್ದೀವಿ.
ಹಾಕಿದ್ರಿ. ಯಾವ ಶರ್ತ್ ರೀ?
ತರಬೆಂಡಿ ರೀ.
ತೆರಬಂಡಿಗೆ. ಎಲ್ಲಿ ಗೆರೆ ಮಾಡೈತ್ರಿ?
ನಂಬರ್ ಆಗೈತೆ ರೀ.
ಆಗೈತ್ರಿ. ಮತ್ತು ಇದ್ರ ಜೋಡಿದ್ರಿ? ಇದು ಕೊಟ್ಟದ್ರಿ.
ಅದ್ರ ಜೋಡಿ ಕೊಟ್ಟದ ರೀ. ಹಾಂ
ಹಾಂ ಹಾಂ. ಈ ಜರ್ಸಿ ಏನಾಗೋದಿಲ್ಲ ರೀ?
ಹಾಂ, ಕಂಡ್ರಿ ಜರ್ಸಿ ರೀ.
Country Jersey. ಕಿಮ್ಮತ್ತು ಏನು ಹೇಳ್ತಾರೆ ಅದಕ್ಕೆ?
ಕಿಮ್ಮತ್ತು ಒಂದು ಅರವತ್ತು ಹೇಳ್ತಾರೆ.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ,
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಒಂದು ಮೂವತ್ತ ನಲ್ವತ್ತ ಬಂದ್ರಿ.
ಒಂದು ಲಕ್ಷ ಮೂವತ್ತು ನಲ್ವತ್ತು ಸಾವಿರ ಬಂದ್ರೆ ವಿಚಾರ ಮಾಡ್ತಾರೆ. ಬರೋಬ್ಬರ. ನಂಬರ್ ಅಷ್ಟು ಹೇಳ್ರಿ.
ಫೋರ್
ನಂಬರ್ ರೀ, ಮೊಬೈಲ್ ನಂಬರ್.
ನಮ್ಮದು ರೀ
ಹಾಂ ರೀ.
ಏರ್ಲ
eight eight four nine six nine seven three double six zero
ಹಾಂ ರೀ. ಹಾಂ ರೀ. ಹಾಂ ರೀ. Three double six
ಬರ್ರಿ ಬರ್ರಿ ಬರ್ರಿ.
zero.
zero. ಬರೋಬ್ಬರ.
ಸ್ನೇಹಿತರೆ, ಇದು ಅರಬಾವಿ ಎತ್ತ ಜರ್ಸಿದು. ಇವರು ತೆರಬಂಡಿಗೆ ಹಾಕ್ಯಾರಂತ ಇದನ್ನ. ಒಂದು ಲಕ್ಷ ಅರವತ್ತು ಸಾವಿರ ಕಿಮ್ಮತ್ತು ಹೇಳ್ತಾರೆ. ಒಂದು ಮೂವತ್ತರ ತನಕ ಬಂದ್ರೆ ವಿಚಾರ ಮಾಡ್ತೀನಂತಾರು. ಬಹುಶಃ ಶರ್ತಿಗೆ ಆಗು ಎತ್ತ ಐತಿದ, ದೊಡ್ಡ ಮಾಪಿಂದು ಐತಿ ಅರಬಾವಿ ಎತ್ತ. ಅವ್ರ ನಂಬರ್ ಇದೇ ವಿಡಿಯೋದೊಳಗೆ ಐತಿ, ತಾವು ಕಾಂಟ್ಯಾಕ್ಟ್ ಮಾಡ್ಬೋದು.
ಅಂತದಂದು ಒಯ್ ಇದು ಇಪ್ಪತ್ತೈದಕ್ಕ ಮೂವತ್ತಕ್ಕ ಬರೋದಿಲ್ಲ.
ಇಪ್ಪತ್ತೈದು ಸಾವಿರ ಹೇಳ್ತಾನ, ಸಾವಿರ ಪಗಾರ ಕೊಡ. ಕಡಿಮೆ ಬೇಡ ಅಲ್ಲ, ಮೊದಲು ಕಡಿಮೆ ಬೇಡವಲ್ಲ ಗೋರಿ ಬಾಟ್ ಒಮ್ಮೆ ಬೇಡ ಬಿಡದ. ಇರಿ ಹಚ್ಚೋಗ ಊಟ ಮಾಡಕ್ಕೆ ಅನ್ನ ಆಗೋ ಕೈ ಅವಾಗ ಆಗ್ಲಿ ಹೋಗ. ಹಾ ಹಾ ಏನ ಮೇಯ್ಸಂಗೆ ಹೆಚ್ಚಾಕೈತೆ ಈಗಿನ ದುನಿಯಾದಾಗ ಎಟ್ಟೈತೆ ಅಟ್ಟ ರೊಕ್ಕ ಆಗೋದ. ತಾವು ಅಂತಾನಳಪ್ಪ ಅವ್ನು ನಿನ್ನಂಗನ. ನೀವು ಅಡ್ಡ ಹೊಡಿತೀವಿ ಕುದುರೆ, ಅವ ಅಡ್ಡ ಹೊಡಿತಾನ ಅದಕ್ಕ. ಹೇಳ ಹೇಳಪ್ಪ.
ಹ್ಞೂ
ಹಾ
ಒಂದು ಕಮ್ಮಿ ನಾಲ್ಕು ಇದ್ದಿದ್ಯಾ?
ಹಾ ಏನ ಹೆಂಗ ಬೇಡ ಹೋರಿ ಒಂದ ಸಾವಿರ ಅಂದ್ ಕೇಸಿ ಒಳ್ಳೆ ಒಂದ ಸಾವಿರ ಅಂದಿಲ್ಲ.
ಒಂದು ಕಮ್ಮಿ ನಾಲ್ಕು.
ನಾ ಒಮ್ಮೆ ಐದು ಸಾವಿರ ಆತ್ರಿ ಹೇಳಿ ವ್ಯಾಪಾರ ಆ ತಲೆಯಾಗಿರ್ಬೇಕ.
ನಿಮ್ಮ ಮೂವತ್ತಕ್ಕೆ ನಡೀತದೆ, ಮೂವತ್ತಿಗೆ ನಡಿಲ್ಲ
ಬೆಳವಣಿಗೆ
ಮೂಲಿ ಬಂದ್ರ.
ಹಂಗೆಲ್ಲ.
ಯಾವ್ರಿ ಸಾವ್ಕಾರ?
ಒಡ್ರೇಟ್ ರೀ.
ಒಡೆಯರಟ್ಟಿರಿ ಹೋರಿ ತಂದ್ರಿ?
ಹಾಂ ರೀ.
ಹಲ್ಲ ಚೈತ್ರಿ ಇದ?
ಇಲ್ರಿ.
ಇಲ್ರಿ. ಏಟ ಒಂದು ಎರಡು ವರ್ಷದ ಐತ್ರಿ?
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ ನಲ್ವತ್ತೈದು ಹೇಳ್ತಾರೆ.
ನಲ್ವತ್ತೈದು ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ನಲ್ವತ್ತು ಬಂದ್ರೆ ಕೊಡೋರು.
ನಲ್ವತ್ತು ಸಾವಿರ ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
ಎಪ್ಪತ್ತೆರಡು ಜೀರೋ ನಾಲ್ಕು ಮೂವತ್ತು ಮೂವತ್ತ್ಮೂರು ಐವತ್ತೆಂಟು.
ಎಪ್ಪತ್ತೆರಡು ಜೀರೋ ನಾಲ್ಕು ಮೂವತ್ತು ಮೂವತ್ತ್ಮೂರು ಐವತ್ತೆಂಟು. Thanks ಅಣ್ಣ. ಯಾವ್ರೇನ?
ಹೊಡ್ದೈತೇನ?
ಒಡೆಯರಟ್ಟಿ ರೀ. ಹೋರಿ ತಂದ್ರೇನ?
ಹಾಂ, ಹೋರಿ ಅಟ್ ತೊಗೊಂಬಂದಿದ್ದು ರೀ.
ಇವು ಹಲ್ಲಾಗ ಹೆಂಗದವ್ರಿ ಅಣ್ಣ?
ಇವು ಹೊಲ ನಾಲ್ಕಲ್ದಾವ್ ರೀ.
ಇದು ಮಲಗಿದ್ದು ಮತ್ತು ಎದ್ದು ನಿಂತಿದ್ದು ನಿಮ್ಮೂನಲ್ರಿ?
ಹಾಂ ಹಾಂ ರೀ.
ಹಾಂ ಹಾಂ. ನಾಲ್ಕಲ್ಲಿ ರೀ.
ಹಾಂ, ನಾಲ್ಕಲ್ದಾವ್ ರೀ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಅವು ಕಿಮ್ಮತ್ತು ಒಂದು ಎಂಬತ್ತು ಹೇಳ್ತಾವೆ ರೀ.
ಒಂದು ಲಕ್ಷ ಎಂಬತ್ತು ಸಾವಿರ ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಏನು ನೋಡಿ ಒಂದು ಒಂದು ಅರವತ್ತು ರೀ.
ಒಂದು ಅರವತ್ತರ ಎಡಬಲ ವಿಚಾರ ಮಾಡ್ತೀರಿ?
ಹಾಂ.
ಹಾಂ ಹಾಂ. ಏನು ಸಾದ ಅದಾವ್ರೇನ?
ಹಾಂ ರೀ.
ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
Double nine eight zero four double six seven four three three.
ಹಾಂ ರೀ. ಹಾಂ ರೀ. ಹಾಂ ರೀ. Seven four three. Thanks ಅಣ್ಣ.
Thanks.
ಯಾವ್ರ?
ಗುಜರಾತ್ ರೀ.
ಗುಜನಟ್ಟಿ ರೀ. ಎಷ್ಟು ತಂದ್ರಿ ಹೊರ್ಗೊಳ್ರಿ?
ಎರಡು ಅದಾವ ರೀ.
ಎರಡು ರೀ.
ಹ್ಞೂ ಹಾಂ, ಇವಾರ ಈಚೆ ಕಡೆ ಇದ್ದು ರೀ ಎರಡು ಮಾಸ ಬಿಳಿದ.
ಇವೇನು ರೀ? ಇದು ಮಾಸ ಮತ್ತು ಬಿಳಿದ ಜೋಡಿ ಏನು ರೀ ಅದು?
ಹಾಂ, ಜೋಡಿ.
ಹಾಂ ಹಾಂ. ಹಲ್ಲ ಹಚ್ಚವ್ರಿ ಇವ?
ಒಂದು ಹಚ್ಚೈತ್ರಿ, ಒಂದಿಲ್ಲ.
ಯಾವ್ದು ಹಚ್ಚೈತ್ರಿ?
ಬಿಳಿದ್ರಿ.
ಅಲ್ಲಿ ಹಿಂದೆ ಬರಲಿ ಅಟ್ ನೀವು ಬರ್ತೀರಿ.
ಬಿಳಿದು ಹಚ್ಚೈತೇನು ರೀ?
ಹಾಂ ರೀ.
ಇದು ಮಾಸ್ ಹಚ್ಚಿಲ್ರಿ ನಾ?
ಮಾಸಿನ ಹಲ್ಲ ಐತಿಲ್ಲ ರೀ ಅದು.
ಕೊಳಗಟ್ಟೆ ರೀ?
ಹಾಂ, ಕೊಳಗಟ್ಟೆ ಹಿಡಿದ್ರಲ್ಲ.
ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಕಿಮ್ಮತ್ತು ಇವಕ್ಕೆ ಐವತ್ತೆಂಟು ಹೇಳ್ತೀವಿ ರೀ.
ಐವತ್ತೆಂಟು ಸಾವಿರ ರೀ ಜೋಡಿ ರೀ.
ಹಾಂ ರೀ. ಜೋಡಿ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇವು ಐವತ್ತೆರಡು ಬಂದ್ರೆ ಕೊಡ್ತೀರಲ್ಲ,
ಐವತ್ತೆರಡರ ಎಡಬಲ ಕೊಡ್ತೀರಿ.
ಕೊಡ್ತೀವಿ.
ಹಾಂ ಹಾಂ. ತಮ್ಮ ಮತ್ತೆ ಯಾವ್ದವ್ರಿ?
ಈ ಮತ್ತೆ ಅವು ಮಾರಿದವ್ರಿ ಇವು.
ಇವು ನಿಮ್ಮ ಓನರ್ ರೀ?
ಅವು ಮಾರ್ಯಾವ್ರಿ, ಅವನ್ನ ಆತು ಆಚೆ ಕಡೆ ಇದ್ರು ರೀ.
ಹಾಂ ಹಾಂ ಹಾಂ.
ಹ್ಞೂ, ಮಾರ್ಯಾವ್ರಿ.
ತಮ್ದಷ್ಟು ನಂಬರ್ ಹೇಳ್ರಲ್ಲ.
ನಮ್ಮ ನಂಬರ್ ರೀ.
ಹಾಂ ರೀ,
ಏ ನಂಬರ್ ತೊಗೊಂಬರಲ್ಲ ನಮ್ಮ
ನಂಬರ್ ಹೇಳ್ಬಾನ.
ಕೆಟ್ಟ ಬಿಡಾತಿರಪ್ಪ ಊಟ ಚಲೋ.
ಹ್ಞೂ ರೀ, ನೋಡ್ತೀರಿ ಅನ್ನೋ ದಿನ.
ನಂಬರ್ ತೆಗಿ.
ಹಾಂ ರೀ,
ಯಾಕೆ ಗುರ್ತು ಹತ್ತಾವ ನಮ್ಮ ಚಾಲೂನಿಲ್ಲ.
ಹೌದು ರೀ.
ಯಾವ್ದು ಸೌಕರ್ ಎಂಟು ಒಂಬತ್ತು ರೀ.
ಎಂಟು ಒಂಬತ್ತು
ಹಾಂ, ಜೀ ಜೀರೋ ನಾಲ್ಕು ರೀ.
ನೀವು ಅಲ್ಲೇ ಎಂಟು ಒಂಬತ್ತು ಜೀರೋ ನಾಲ್ಕು
ಜೀರೋ ನಾಲ್ಕು ರೀ. ನಾಲ್ಕು ಒಂದು ರೀ.
ನಾಲ್ಕು ಒಂದು
ಜೀರೋ ಐದು ರೀ.
ಜೀರೋ ಐದು
ಎಂಟು ಐದು ಒಂಬತ್ತು ರೀ.
ಎಂಟು ಐದು ಒಂಬತ್ತು.
ಹ್ಞೂ.
Thanks ಅಣ್ಣ. ಸೌಕರ, ಈ ವಾರ ಎಷ್ಟು ತಂದ್ರಿ?
ಒಂದು ಎರಡು ದಾವ ಬರ್ರಿ.
ಅಯ್ಯೋ ಪಾಪ, ಅವ್ರಿಗೆ ಅವ್ರಿಗೆ ಬಡಿಸಿರಿ ನೀವು, ಕಣ್ಣಿಗೆ ಬಡಿತೇನೆ ನೋಡ್ರಿ. ಇದು ಒಂಟಿ ಐತ್ರಿ ಸೌಕರ?
ಹಾಂ, ಒಂಟು ಐತಿ ರೀ.
ಹಾಂ ಹಾಂ. ಹಲ್ಲಾಗ ಹೆಂಗೈತ್ರಿ?
ಎರಡು ಇಲ್ಲ.
ಎರಡಿಲ್ಲ ರೀ. ಕಿಮ್ಮತ್ತು ಏನು ಹೇಳಿರಿ?
ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ತೊಂಬತ್ತು ಬಂದ್ರೆ ಕೊಡುದ್ರಲ್ಲ.
ತೊಂಬತ್ತು ರೀ.
ಹ್ಞೂ.
ಹಾಂ ಹಾಂ. ಮುಗ್ನ್ಯಾಗ ಹೆಂಗೈತ್ರಿ? ಅಳಕೈತೋ ಒಟ್ಟೈತೋ?
ಮುಗ್ನ್ಯಾಗ ಎಳಕೈತಿ ನೋಡ್ರಿ.
ಓರ್ ಅಳಕೈತ್ರಿ?
ಮುಗ್ನ್ಯಾಗ ಎಳಕೈತಿ ರೀ.
ಓರ್ ಸಾದೈತ್ರಿ.
ಏ ಮುಗ್ನ್ಯಾಗ ಮುಗ್ನ್ಯಾಗ ವಾಟೈತಿ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಎಂಟು ಒಂದು ನಾಲ್ಕು ಏಳು ಆರು ನಾಲ್ಕು
ಹಾಂ ರೀ. ಹಾಂ ರೀ. ಹಾಂ ರೀ.
ನಾ ಆರು ನಾಲ್ಕು ನಾ ಒಂಬತ್ತು ಐದು ಒಂದು.
ಒಂಬತ್ತು ಐದು ಒಂದು. ಮತ್ತು ಯಾವ್ದವ್ರಿ?
ಮತ್ತೆ ಯಾವಿಲ್ಲ.
ಇದು ಒಂದೇ ತಂದ್ರಿ, ಎಲ್ಲ ಮಾರ್ಯಾವ್ರಿ ಅಂಬ್ರಿ.
ಹಾಂ, ಮಾರ್ಯಾವ್ರೆಲ್ಲ.
ಬರೋಬ್ಬರ. Thanks sir. ಯಾವ್ರಿ ಅಣ್ಣ?
ನಾಲ್ಕುನೂರನ.
ನಾಲ್ಕುನೂರು ರೀ.
ಹ್ಞೂ ಇವ ಇದೊಂದು ಎರಡು ರೀ, ಆ ಕರ ಒಂದು ಐತ್ರಿ ಅಲ್ಲಿ.
ಎಷ್ಟು ಜೋಡ್ ತಂದ್ರಿ? ಕರ ಒಂದು ಐತೇನು ರೀ?
ಹಾಂ ರೀ.
ಯಾವ್ದು ರೀ ಕರ?
ಇದಾರ.
ಇಲ್ಲಿ ಮುಂದೆ ಇರೋದ್ರಿ.
ಹಾಂ ರೀ, ಇದಾರ ಇದ ಕರನ.
ಹಾಂ, ಇಲ್ಲಿ ಕರತಲ್ಲಿ ಎಷ್ಟು ಬರಲಿ?
ಹರೇ ಹರೇ ನಡಿ.
ಇದು ಎಷ್ಟು ತಿಂಗಳ ಕರ ಐತ್ರಿ ಸಪ್ರ?
ಇದು ಹತ್ತು ವರ್ಷದ ಐತ್ರಲ್ಲ, ನಾ ವರ್ಷ ವರ್ಷ ಕಟ್ಕೊಂಬರಿ ವರ್ಷ ಐತ್ರಲ್ಲ.
ಹತ್ತು ತಿಂಗಳದ ರೀ?
ಹಾಂ, ಹತ್ತು ತಿಂಗ್ಳದ್ದು ಐತೆ ನೋಡ್ರಿ.
ಹಾಂ ಹಾಂ.
ಹಾಂ, ಏಯ್ ಹಾಂ, ಜಾತಿ ಐತ್ರಲ್ಲ.
ಜಾತಿದೈತ್ರಿ? ಸುಳಿ ಎತ್ತು ರೀ?
ಏ ಏನು ಕೇಳೋಣ್ರಿ, ದವಣ ಸುಳಿ ಒಂದು ಐತೆ ನೋಡ್ರಿ.
ಹಾಂ, ಹೌದು ರೀ.
ಹ್ಞೂ ರೀ, ದವಣ ಸುಳಿ ರೀ.
ಯಾವ್ದೈತ್ರಿ? ಎಲ್ಲಿ ಇರ್ತೈತ್ರಿ ಅದು?
ಅಲ್ಲಿ ಐತೆ ನೋಡ್ರಿ ಅದ.
ಹಾಂ, ಮ್ಯಾಲೇನು ರೀ?
ಹಾಂ ರೀ.
ಹ್ಞೂ.
ಏ ಸುಳಿ ಅದಕ್ಕೆ ಹೊತ್ತು ರೀ, ಅದೇನು ದವಣ ಸುಳಿ ಐತ್ರಿ.
ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ರೀ ಅರೆ ಎಡ್ಕಮ್ ನಲ್ವತ್ತು ರೀ.
ಎರಡು ಕಡೆ ನಲ್ವತ್ತು ಸಾವಿರ ರೀ, ಮೂವತ್ತೆಂಟು ಸಾವಿರ ರೀ.
ಹಾಂ, ನಲ್ವತ್ತು ರೀ, ಮೂವತ್ತೆಂಟು ರೀ. ಹ್ಞೂ ರೀ, ಮೂವತ್ತೆಂಟು ಸಾವಿರ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಏನು ನೋಡಿದ್ರಲ್ಲ, ಮೂವತ್ತೈದರ ತನಕ ಬಂದು ಕೊಡ್ಬೇಕು ಅನ್ನೋದೈತ್ರಿ.
ಮೂವತ್ತೈದರ ಎಡಬಲ ಕೊಡ್ತೀರಿ?
ಹಾಂ ಹಾಂ ರೀ, ಹಾಂ ರೀ.
ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಿ.
ಏ ನಂಬರ್ ಹೇಳ್ತಮ್ಮ
Nine three eight zero nine one four one eight three.
ಹಾಂ, ನಿಮ್ಮದು ಏನು ಕೂಟ ಕಿತ್ತು ಕೊಡ್ತೇವಪ್ಪ.
ಹ್ಞೂ ಹ್ಞೂ.
ಆತು, ನಾವು ಅನ್ನ ಈ ಸದ್ಯ ಎರಡು ನಿಮಿಷ.
ಇವು ನಿಮ್ಮ ರೀ?
ಹಾಂ, ನೀವು ನಮ್ಮ ಏನು
ಇವು ಹಲ್ಲಚ್ಚವ್ರೇನ?
ಇದು ಅನ್ನ ಇದು ಒಂದು ಕೆಡಿಯುತ್ತಿ, ಇದು ಕೆಡಿಯಿಲ್ಲ ರೀ.
ಹಾಂ ಹಾಂ.
ಹಾಂ ರೀ.
ಇವೇನು ನಿಮ್ಮ ತಾಬೇನ ಅದಾವ್ರಿ, ವ್ಯವಹಾರ ಆಗ್ಯಾವ್ರಿ?
ಏ ಅದು ರೀ ಈಗ ವ್ಯಾಪಾರ ಅದು ರೀ. ಹ್ಞೂ ರೀ.
ವ್ಯವಹಾರ ಅದಾವ ರೀ. ಯಾವ್ರವ್ರು ತೊಗೊಂಡ್ರಿ?
ಈ ಕಡಕ್ ಮ್ಯಾವ ರೀ.
ಕಡೆಗೆ ಹೋಗ್ಯಾವ್ರಿ.
ಹಾಂ ರೀ.
ಎಷ್ಟು ಕೊಟ್ರಿ?
ಈ ಒಂದು ಇಪ್ಪತ್ತೆರಡಕ್ಕೆ ರೀ.
ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ರೀ.
ಹ್ಞೂ ರೀ.
ಹ್ಞೂ.
ಅದು ಅಲ್ಲಿ ಹಚ್ಚಿಲ್ಲ ರೀ, ಇದು ಹಚ್ಚೈತೆ ರೀ.
ಹಾಂ ಹಾಂ.
ಏ ಬ ತಮ್ಮ ಗುಟ ತುಂಬ ಅದನ್ನ ಅಲ್ಲಿ ಅನ್ನ ಹೋಗರ್ತ.
ಒಂದು ಲಕ್ಷ ಇಪ್ಪತ್ತೆರಡು ಸಾವಿರಕ್ಕೆ ಆಗ್ಯಾವ್ರಿ ಇವ.
ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಐತೆ ನೋಡ್ರಿ.
ಬರೋಬ್ಬರ.
ಹಾಂ ರೀ.
ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತೆ ಅವ್ರ ಕರ ಒಂದು ಐತೆ ಆಚೆ ಕಡೆ.
ಆಚೆ ಕಡೆದ್ರೆ ಅಲ್ಲಿ ಎಷ್ಟು ಬರಲಿ?
ಹಾಂ ರೀ, ಹಾಂ ರೀ.
ಇದು ಎಷ್ಟು ತಿಂಗಳದ್ರಿ ಇದು?
ಇದೊಂದು ವರ್ಷದ ಮ್ಯಾಲೆ ಐತಲ್ರಿ ಅದು.
ಒಂದು ವರ್ಷದ ಮ್ಯಾಲೆ ರೀ.
ಹ್ಞೂ ರೀ.
ಹಾಂ ಹಾಂ.
ಹನ್ನೆರಡು ಹನ್ನೊಂದು ತಿಂಗ್ಳದ್ದು ಐತೆ ನೋಡ್ರಿ.
ಹನ್ನೊಂದು ತಿಂಗಳದ. ಆ ಕಡೆ ನಡ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಇದಕ್ಕೆ ಇಪ್ಪತ್ತಾರು ಹೇಳ್ತೀನಿ ರೀ.
ಇಪ್ಪತ್ತ ಆರು ಸಾವಿರ ರೀ.
ಆರು. ಹ್ಞೂ ರೀ, ಹ್ಞೂ ರೀ.
ಹಾಂ ಹಾಂ. ಕೊಡೋದ್ರಿ?
ಕೊಡೋದು ಏನು ಅಲ್ಲೇ ಹೆಚ್ಚಕ್ಕೆ ಮಾಡಿ ಕೊಟ್ಟು.
ಇಪ್ಪತ್ತರ ಎಡಬಲ್ಲ ರೀ.
ಹಾಂ, ಇಪ್ಪತ್ತೆರಡು ಒಳಗೆ ಕೊಟ್ಬಿಡುದು ನೋಡಿರಿ.
ಬರೋಬ್ಬರಿ.
ಹಾಂ ರೀ.
ತಮ್ಮ ನಂಬರ್ ಇನ್ನೊಮ್ಮೆ ಹೇಳ್ರಿ ಅಣ್ಣ.
ನಂಬರ್ ಹೇಳ್ತಮ್ಮ,
ಏ ಸಾವ್ಕಾಶ ಸಾವ್ಕಾಶ.
Number
Nine three eight zero nine one four one eight three.
ಹಾಂ
Okay, thanks sir.
ಹಾಂ ಟ್ಯಾ ಇವ ಹನ್ನೊಂದು ರೀ ಇದ್ರ.
ಇವು ಯಾರು ರೀ? ನೀವು ಮಾತಾಡ್ರಿ ಅಣ್ಣ, ಮಾತಾಡ್ರಿ. ನೀವು ಮಾತಾಡೋದು ಮಾತಾಡ್ರಿ. ಅಲ್ಲಿ ನೀವೇನೋ ಮಾತಾಡತ್ತೀರಿ, ಮಾತಾಡ್ರಿ ನೀವು.
ಏನಿಲ್ಲ ರೀ, ಅದ ಹೋರಿ ವ್ಯಾಪಾರ ಮಾತಾಡೋದು.
ಹೌದ್ರಿ ಅಣ್ಣ. ಯಾವ್ರಿ?
ಹತ್ತನೇ ರೀ.
ಅಥಣಿ ರೀ.
ಹಾಂ ಅಲ್ರಿ, ಮೈನೆಟ್ಟಿ.
ಮೊಳೆ ರೀ? ಮೈನಟ್ಟಿ.
ಹಾಂ ರೀ.
ಹಾಂ ಹಾಂ. ಇಲ್ಲಿಂದ ದೂರ ಆಗುತ್ತಲ್ರಿ?
ಹಾಂ, ಆತತ್ ರೀ.
ಇವು ಹಲ್ಲಚ್ಚವ್ರಿ?
ಎರಡಲ್ಲಿ ನಾಲ್ಕಲ್ಲಿ ಅದಾವೆ ರೀ.
ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ರೀ.
ಹಾಂ ರೀ.
ಎರಡಲ್ಲಿ ಯಾವ್ದೈತಣ್ಣ?
ಇದು ಎರಡಲ್ಲಿ ಐತ್ರಿ, ಅದು ನಾಲ್ಕಲ್ಲಿ ಐತಿ.
ಅದು ನಿಮ್ಮ ಸೈಡ್ದು ಎರಡಲ್ಲಿ ಐತಿ, ಇದು ನಾಲ್ಕಲ್ಲಿ ಐತೇನು ರೀ?
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಒಂದು ಎಪ್ಪತ್ತು.
ಒಂದು ಲಕ್ಷ ಎಪ್ಪತ್ತು ಸಾವಿರ ರೀ.
ಹಾಂ.
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ದೀಡ್ ರೀ.
ದೀಡ್ ಲಕ್ಷ ರೀ.
ಹಾಂ ರೀ.
ಒಂದು ಲಕ್ಷ ಐವತ್ತು ಸಾವಿರ ರೀ. ನಂಬರ್ ಅಷ್ಟೇ ಹೇಳ್ರಲ್ಲ.
Seven two five nine
Seven two five nine four two triple five eight.
four two triple five eight.
ಇವು ನಿಮ್ಮವನ ರೀ?
ಹಾಂ ರೀ.
ಇವು ಹಲ್ಲಚ್ಚವನ?
ಇನ್ನೂ ಇಲ್ಲ ರೀ.
ಇನ್ನೂ ಇಲ್ಲ ರೀ. ಎಷ್ಟು ತಿಂಗಳ ಕರ ಅದಾವ ರೀ ಇವು?
ಅವಕ್ಕೆ ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀರಿ.
ಹಾಂ ರೀ.
ಕೊಡೋದ್ರಿ?
ತೊಂಬತ್ತಕ್ಕೆ ರೀ.
ತೊಂಬತ್ತು ಸಾವಿರ ರೀ.
ಹ್ಞೂ.
ಹಾಂ ಹಾಂ. ಮತ್ತೆ ಯಾವ್ದಾವ ರೀ?
ಇಲ್ಲ ರೀ, ಅಡ್ದು.
ಬರೋಬ್ಬರ. Thanks ಅಣ್ಣ.